ಈ ಕಡೆ ಕಾಯಿ ಮಳೆ ಕೂತ್ ಬಿಡ್ತಾರೆ. ಮುಂದೆ ಕೌಂಟಿಂಗ್ ಚಾಲು ಆಗ್ತದೆ. ಮೂವತ್ತು ಮೂವತ್ತೈದು ಸಾವಿರ ನಾನು ಲೀಡ್ ಇರ್ತೀನಿ. ಮುಂದೆ ಬರ್ತೈತೆ ನೋಡಿ ಮಿನಿ ಪಾಕಿಸ್ತಾನ. ದನ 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 yatnal ಯತ್ನಾಳದ ಲೀಡ್ ಕಡಿಮೆ ಆಯ್ತು, ಮೂರು ಸಾವಿರಕ್ಕೆ ಬಂದು ನಿಂದಿರ್ತದೆ. ಅವ್ರ ಹತ್ರ ಗುಲಾಲ್ ಚಾಲು, ಹಸಿರು ಗುಲಾಲ್ ಪಾಕಿಸ್ತಾನ್ ಚಾಲು ಮಾಡ್ತಾರೆ. ಏ ಅನ್ಬೇಡ್ರಿ ಯಾರು, ನಾವೆಂದೂ ಬಾಯಲ್ಲಿ ಪಾಕಿಸ್ತಾನ ಅಟ್ಟೆ ಐತಿ. ಅದು ಅದು ಅವ್ರ ನೋಡಿ ಗದ್ದದ ರಾಜ್ಯಕ್ಕೆ ನಾವ್ಯಾಕನ್ನೋದು. ಅಲ್ಲಿ ತಿನ್ನಾಕ ಕೂಳೇ ಇಲ್ಲ ಪಾಕಿಸ್ತಾನದಾಗ. ತೀನ್ ಸौ ರೂಪಾಯಿ ಕಿಲೋ ಅಕ್ಕಿ ಆಗೈತೆ, ಅಡಿಸು ರೂಪಾಯಿ ಕಿಲೋ ಹಾಲಾಗೈತಿ, ಪೆಟ್ರೋಲ್ ಎಷ್ಟಾಗೈತಿ ಎಷ್ಟು ನೋಡಿ ಎಲ್ಲರಿಗೂ ಗೊತ್ತೈತಿ, ಮುನ್ನೂರ ಐವತ್ತಾಗೈತಿ. ಅಲ್ಲಿಯವರು ಹೊಯ್ಕೋತಾರ ಏನಂತ, ಹಮ್ಕೋ ನರೇಂದ್ರ ಮೋದಿ ದೇಶ ಪ್ರಧಾನಮಂತ್ರಿ ಚಾಹಿಯೇ, ये आराम ಕೋರ್ ಪುಟ್ಟೋ ಜಿನ್ನ ಪನ್ನ ಏ ನೈ ಚಾಹಿಯೇ ಅಂತ. ಇಲ್ಲಿ ಮಕ್ಕಳಿದ್ರೆ ಪಾಕಿಸ್ತಾನ್ ಚಾಹಿಯೇ, ಚಲೋ ಪಾಕಿಸ್ತಾನ ಕೊಡ, ನಾನೇ ಬಿಟ್ಟು ಬರ್ತೀನಿ ನಾನು. ಹೋಗ್ರಿ ಮಕ್ಕಳ ಆ ಕಡೆ ಹೋಗಲ್ಲ, ಅವ್ನು ಪಾಕಿಸ್ತಾನ ಏನು ತಿಂತೀರಿ ತಿನ್ರಿ, ಯಾಕಂದ್ರೆ ಆಕಳನೂ ಉಳುದಿಲ್ಲ ಎಮ್ಮೆನೂ ಉಳುದಿಲ್ಲ. ಅದಕ್ಕೆ ಈ ಸಲ ಚುನಾವಣೆ ನರೇಂದ್ರ ಮೋದಿ ಅವ್ರನ್ನ ಐದು ವರ್ಷ ತೊಗೊಂಡ್ ಬಂದ್ರಂದ್ರ, ಈ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಬರೇ ಟ್ರೇಲರ್ ತೋರ್ಸ್ಯಾರ, ಅಭಿ ಪಿಕ್ಚರ್ ಬಾಕಿ ಹೈ. ಒಂದೇ ಲಗ್ನ ಆಗ್ಬೇಕು, ಎರಡೇ ಹಡಿಬೇಕು, ಇಲ್ಲಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕು. ಯಾಕ್ರೆ ಐದರ ಲಗ್ನ ಆಗ್ರಿ, ಐವತ್ತರ ಆಗ್ರಿ, ಬೇಕಾದಷ್ಟು ಹಡ್ಕೋತ್ಕೊಂಡ್ರಪ್ಪ ನೀವು, ನಮ್ಗೆ ಯಾಕೆ ಕಾಯ್ದೆ ಬರ್ ಅದು ಬರ್ಬೇಕಾ ಬೇಡ? ಹಿಂದೂಗಳು ಉಳಿಬೇಕಾದ್ರೆ ಬರ್ಬೇಕಿಲ್ಲ, ಒಂದೇ ಕಾನೂನು ಎಲ್ಲರಿಗೂ ಆಗ್ಬೇಕಿಲ್ಲ. ಯಾರ ಮಕ್ಳಿದ್ರೆ ಅಟ್ಟೆ ರೇಷನ್, ಇಲ್ಲಕಂದ್ರೆ ಇಲ್ಲ. ನೀವು ಇಪ್ಪತ್ತು ಹಡದು ನಮ್ಗೆ ರೇಷನ್ ಕೊಡಂದ್ರೆ ಎಲ್ಲ ಅವ್ರಿಗೆ ಕೊಡೋದಾಗ್ತದೆ, ನಮ್ಗೆ ಬರ್ಲಿಕ್ಕೆ. ಇದೆಲ್ಲ ತಲೆಯಾಗಿಟ್ಟುಕೊಂಡು ವಿಚಾರ ಮಾಡಿ ಈ ಚುನಾವಣೆಯಲ್ಲಿ ದಯವಿಟ್ಟು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಹೆಚ್ಚು ಮತದಿಂದ ಆರಿಸಿ ತಗೊಂಡು ಬಂದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.